ಲೋಕ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಕೆ.ಎಸ್.ಈಶ್ವರಪ್ಪ ಅವರು ಮಂಗಳವಾರ ತೀರ್ಥಹಳ್ಳಿ ತಾಲೂಕಿನ ಬೆಜ್ಜುವಳ್ಳಿ, ನಲ್ಲೀಸರ ಕ್ಯಾಂಪ್ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಬಿರುಸಿನ ಮತಯಾಚನೆ ನಡೆಸಿದರು. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಮಾಜಿ ಡಿಸಿಎಂ ಕೆ.ಎಸ್.ಈಶ್ವರಪ್ಪ ಅವರ ಬಿರುಸಿನ ಮತಪ್ರಚಾರ ಮುಂದುವರೆದಿದೆ. ತೀರ್ಥಹಳ್ಳಿ ತಾಲೂಕಿನ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಿವಿಧೆಡೆ ಅವರು ಮತಯಾಚನೆ ನಡೆಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಬೆಂಬಲಿಗರು ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಕೆ ಎಸ್ ಈಶ್ವರಪ್ಪನವರು ಈ ಮಂಡ್ಯದ ಭಾಗಕ್ಕೆ ಆಗಮಿಸಿದ್ದಾರೆ. ನಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ಮಾಜಿ ಉಪಮುಖ್ಯಮಂತ್ರಿಗಳಾದಂತಹ ಕೆ ಎಸ್ ಈಶ್ವರಪ್ಪನವರು ಆ ಸಭೆಯನ್ನು ಉದ್ದೇಶಿಸಿ ಮಾತಾಡ್ತಾರೆ. ಮೊದಲ ಬಾರಿಗೆ ನಮ್ಮ ಮೇಲಿಂಗೊಪ್ಪ ಮಹೇಶ್ ಅವರು ಮಾತಾಡ್ತಾರೆ.
ಖುಷಿ ಕೊಡ್ತಾರೆ. ಯಾಕಂದ್ರೆ ನಿಮ್ಮ ಪ್ರೀತಿ, ವಿಶ್ವಾಸ, ಅಭಿಮಾನಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ನಾವೇನ್ ನಿಮ್ಗೆ ಯಾವ್ದೇ ಆಸೆ ಆಮಿಷ ಒಟ್ಟು ಕರ್ಕೊಂಡು ಬಂದಿಲ್ಲ. ಸ್ವಇಚ್ಛೆಯಿಂದ ಇಚ್ಛಾಪೂರ್ವಕವಾಗಿ ನೀವೆಲ್ಲರೂ ಬಂದಿದ್ದೀರಿ ಅಂದ್ರೆ ನಮ್ಮ ಸಾಹೇಬರ ಬಗ್ಗೆ, ಅವ್ರು ಹೋಗಿರ್ತಕ್ಕ ಹೋಗ್ತಾ ಅಂತ ಮಾರ್ಗದ ಬಗ್ಗೆ ನಿಮ್ಗೆಲ್ಲರಿಗೂ ಒಂದು ಎಷ್ಟೊಂದು ದೊಡ್ಡ ಒಂದು ಅಭಿಲಾಷೆ, ಪ್ರೀತಿ, ವಿಶ್ವಾಸ ಐತೆ ಅನ್ನೋದು ಇದ್ರಲ್ಲೇ ಕಾಣ್ತಾ ಇದೆ ಬಂಧುಗಳೇ. ಇವತ್ತು ನಾವು ಒಂದು ಶಕ್ತಿ ಕೇಂದ್ರದಲ್ಲಿ ಅತಿ ಹೆಚ್ಚಿನ ಬಹುಮತದಿಂದ ಗೆಲ್ಲುವಂತ ಒಂದು ಯೋಗವನ್ನ ಆ ಅಮ್ಮ ಕರುಣಿಸಲಿ ಅಂತೇಳಿ ತಾಯಿ ಹತ್ರ ಬೇಡ್ತಾ ನಾನು ಒಂದು ನಾಲ್ಕು ಮಾತಾಡ್ತೀನಿ. ಯಾಕಂದ್ರೆ ಬೆಜ್ಜುವಳ್ಳಿ ಸಭೆ ಇದೆ, ತುಂಬಾ ಸಭೆಗಳಿದಾವೆ, ತೀರಾ ಮಾತಾಡಕ್ ಹೋಗೋದಿಲ್ಲ.
ಯಾಕೆ ನಾಗರಾಜ್ ಗೌಡ ಲಿಂಗಾಯತ ಅಲ್ಲೇನು? ನಿಮ್ಮ ಮಗ ಒಬ್ಬನೇ ಗೆಲ್ಲಬೇಕೇನು? ಇಡೀ ಶಿಕಾರಿಪುರ ಜನಕ್ಕೆ ಆಕ್ರೋಶ ಇದೆ. ಇಂಥ ವ್ಯಕ್ತಿಗಳನ್ನ, ಕುಟುಂಬ ರಾಜಕಾರಣ ಮಾಡೋಂಥ ವ್ಯಕ್ತಿನ ಈ ಬಾರಿ ಖಂಡಿತ ನಿಮಗೆ ಸೋಲಿಸಿ ಅವ್ರನ್ನ ನಿಮ್ಮನ್ನು ಗೆಲ್ಲಿಸ್ತೀವಿ ಅನ್ನೋ ಮಾತು ಪ್ರೀತಿಯಿಂದ ಹೇಳ್ತಾ ಇದ್ದಾರೆ. ಎಲ್ಲ ವರ್ಗ ಜನ, ದಲಿತರು, ಹಿಂದುಳಿದ ವರ್ಗದವರು, ಲಿಂಗಾಯತರು, ಬ್ರಾಹ್ಮಣರು, ಎಲ್ಲಾ ವರ್ಗದ ಜನರು ಕೂಡ ನನ್ನ ಜೊತೆ ಬಂದಿರ್ಬೇಕಾದ್ರೆ ಕಾರಣ ಏನು? ಯಡಿಯೂರಪ್ಪನ ಮೇಲೆ ಆಕ್ರೋಶ, ಯಡಿಯೂರಪ್ಪನ ಮಕ್ಕಳ ಮೇಲೆ ಆಕ್ರೋಶ. ಇದು ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ನಾವು ಕಾಣ್ತಾ ಇದ್ದೀವಿ. ಇಷ್ಟೇ ಈ ಚುನಾವಣೆ ವಿಶೇಷ. ಒಂದು ಸಿದ್ಧಾಂತ, ಇನ್ನೊಂದು ಕುಟುಂಬ, ಒಂದು ಧರ್ಮ, ಇನ್ನೊಂದು ಅಧರ್ಮ. ಅದಕ್ಕೋಸ್ಕರ ಕೇಳಿದೆ ನಾನು, ಹೌದಪ್ಪ ಹಿಂದುತ್ವ ಉಳಿಸ್ಬೇಕು ಅಂತ ಈಶ್ವರಪ್ಪ ಹೊರಟಿರ್ಬೇಕಾದ್ರೆ ನೀವೆಲ್ಲ ಸಹಕಾರ ಕೊಡ್ತೀನಿ ಅಂತ ಹೇಳಿದ್ರಿ, ನಾಳೆ ಯಡಿಯೂರಪ್ಪ ಸಿಕ್ಕಾಪಟ್ಟೆ ದುಡ್ಡು ಹಂಚ್ಬಿಡ್ತಾರಲ್ಲ, ಏನ್ ಮಾಡ್ತೀರಿ ಅಂತ ಕೇಳಿದೆ ನಾನು. ಅದಕ್ಕೆ ಅವ್ರು ಏನ್ ಹೇಳಿದ್ರು ಉತ್ತರನ ಕೇಳಿ ಸಂತೋಷ ಆಯ್ತು. ಸರ್, ಪ್ರತಿ ಬಾರಿನೂ ಕೂಡ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಯಡಿಯೂರಪ್ಪನವ್ರಿಗೆ ಅರವತ್ತು ಸಾವಿರ ಓಟ್ ಕೊಡ್ತಾ ಇದ್ವಿ, ಅರವತ್ತು ಸಾವಿರ ಲೀಡು. ಈ ಬಾರಿ ಕಡಿಮೆ ಖರ್ಚು ಮಾಡ್ಲಿಲ್ಲ ಯಡಿಯೂರಪ್ಪ, ರಾಘವೇಂದ್ರ, ವಿಜೇಂದ್ರ. ಅವ್ರು ಎಷ್ಟೇ ನೂರ್ ನೂರೈವತ್ತು ಕೋಟಿ ಕೂಡ ಹೆಚ್ಚಿಗೆ ಖರ್ಚು ಮಾಡಿದ್ರು. ವಿಜಯ ಊಟ ಮಾಡೋಣ.